ಶಾಲೆಯಲ್ಲಿ ಮಕ್ಕಳ ಗಲಾಟೆ ಹಿನ್ನೆಲೆಯಲ್ಲಿ ಪೋಷಕರು ಮಾರಾಮಾರಿ ನಡೆಸಿದ ಘಟನೆ ಬೆಳಗಾವಿಯ ನ್ಯಾಯಾಲಯದ ಸಮೀಪ ಸೋಮವಾರ ನಡೆದಿದೆ. ನ್ಯಾಯಾಲಯದ ಮೊಕದ್ದಮೆ ಇದ್ದ ಹಿನ್ನೆಲೆಯಲ್ಲಿ ನ್ಯಾಯಾಲಯಕ್ಕೆ ಹಾಜರಾಗಿದ್ದ ವೇಳೆ ಏಕಾಏಕಿ ಇಬ್ಬರ ತಂಡ ಹಲ್ಲೆ ಮಾಡಿದ್ದಾರೆ. ಕಳೆದ ನಾಲ್ಕು ದಿನಗಳ ಹಿಂದೆ ಶಾಲೆಯಲ್ಲಿ ಮಕ್ಕಳ ಗಲಾಟೆಯಾಗಿದೆ. Soyal Inamdar ಸೇರಿಕೊಂಡು Zaheer Abbas ಹುಕ್ಕೇರಿ ಮೇಲೆ ಕಲ್ಲು ಇಟ್ಟಿಗೆಯಲ್ಲಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದ ಜಹೀರ್ನನ್ನು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಮಾರ್ಕೆಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಇವತ್ತು ಬೆಳಗ್ಗೆ ನಮ್ದು ಹತ್ತುವರೆಗೆ ಕೋರ್ಟ್ದಾಗ ಒಂದು ಕೇಸದಿಂದ ಒಂದು ತಾರೀಕು ಇತ್ತು. ಇವತ್ತ ತಾರೀಕಿದ್ದ ತಾರೀಕು ಮುಗಿಸ್ಕೊಂಡು ನಾವು ಅಲ್ಲಿ ಎಲ್ಲ ಕ್ಯಾಂಟ್ರಿ ಕೋರ್ಟ್ ಕಂಪೌಂಡ್ ಒಳಗ ಚಾ ಕುಡ್ತಾ ನಿಂತಿದ್ವಿ ಸರ್. ನಿಂತಾಗ ಅಚಾನಕ್ ಇಬ್ರು ಬಂದು ಅಚಾನಕ್ ಅವನ ಮೇಲೆ ಹಲ್ಲೆ ಮಾಡಿದ್ರು. ನಾ ಬಿಡ್ಸಾಕ್ ಹೋದ್ರು ನನ್ನ ದುಗಿಸ್ ದುಗಿಸಿ ಕಳೀರು. ಎದು ಹೊಡ್ಯಾತಾರ ಅಂದ್ರೆ ಏನು ರಿಸಲ್ಟ್ ಹೇಳ್ತಾ ಇಲ್ಲ, ಏನೂ ಇಲ್ಲ. ಕಲ್ಲು ತಗೊಂಡು ನಮ್ ತಲೆಗೆ ಹೊಡಿದು ಹೊಟ್ಟಿ ಹೊಡಿದು ಚಾಲೂ ಮಾಡಿಬಿಟ್ರು. ಎರಡ್ ಮೂರ್ ಕಡೆ ಬಿದ್ರು ಅವನ. ಬಿದ್ದು ಅಚಾನಕ್ ನಾ ಫೋನ್ ಒಬ್ರಿಗೆ ಹಚ್ತೇನೆ ಹಚ್ತೇನಪ್ಪ ನೀವು ಅಲ್ಲಿ ನಿಂದ್ರೆ ಅನ್ನುವಾಗ ಅವ್ರು ಕಲ್ಲು ಗಿಲ್ಲು ಎಲ್ಲ ಬಿಟ್ಟಾನು ಓಡಿ ಹೋಗ್ಬಿಟ್ರು ಸರ್. ಅವ್ರು ಇಬ್ಬರು ಜನ ಇದ್ರು ಸರ್, ಇಬ್ಬರು ಜನ ಇದ್ರು.
ಯಾವ ಸಂಬಂಧ ಹೊಡೆದ್ರಿ? ಯಾವ ಸ ಎದ್ರ ಸಲುವಾಗಿ ರೀ? ಎದ್ರ ಸಲುವಾಗಿ?
ಅದು ನಾಲ್ಕು ದಿವಸ ಹಿಂದ ಏನು ಅವನ ಮಗ ಅಂದ ಮತ್ತ ಅವನ ಮಗದ ಏನೋ ಸ್ವಲ್ಪ ಸ್ಕೂಲ್ದಾಗ ಏನೋ ತಂಟೆ ಆಗಿತ್ತಂತ. ಹುಡುಗಂದ ಮೂರು ವರ್ಷ ರೀ, ಇಬ್ರು ಹುಡುಗರ್ದು ತಂಟೆ ಆಗಿತ್ತಂತ.
ಹಾ, ನರ್ಸರಿಗೆ ಹೋಗ್ತಾರೇನ್ರಿ?
ತಂಟೆ ಆದಾಗ ಮೂರು ಮೂರ್ ನಾಲ್ಕು ದಿವಸ ಹಿಂದ ಆ ಹುಡುಗನ ಅಪ್ಪ ಏನ್ ಮಾಡಿದ್ರಿ, ಇವ್ರ ಮನೆಗೆ ಹೋಗಿತ್ತಂತ. ಅವ್ನು ಇವ್ರ ಮನ್ಯಾಗ ಇರ್ಲಿಲ್ಲ ಅಂತ ಟೈಮ್ದಾಗ ಆ ಹುಡುಗನ ಅಪ್ಪ ಏನ್ ಮಾಡ್ಯಾನ್ರಿ, ಅವ್ನ ಹೆಂಡತಿ ಮ್ಯಾಗ ಏನ್ ನಿಮ್ ಮಗ ಹೊಡೆದಾನು, ಮತ್ ನೀ ನಿಮ್ ನಿನ್ ಮಗನು ಬಿಡಂಗಿಲ್ಲ, ಮತ್ ನೀವು ನೀವು ಎಲ್ಲಿದ್ದು ಕರ್ಸ್ ನಿನ್ ಮಗನ ಅಂತ ಹೇಳಿ ಅವ್ನು ಹೆಂಗಸಿನ ಮ್ಯಾಗ ದಬಾಯ್ಕ್ ಮಾಡಕ್ ಹೋಗ್ಯಾನ್ರಿ. ಅವ್ನು ನೀವು ಅಚಾನಕ್ ಹೋಗ್ಯಾನ್ರಿ. ಹಂಗ ಹೆಂಗಸ ಮುಂದೆ ಮಾತಾಡಕ್ ಹೋಡಪ್ಪ, ಈ ನಿನ್ ಮಗನ ಹೊಡೆದ್ರ ನಾ ತಪ್ಪು ಆಯ್ತು ಅಂತ ನಾ ಕ್ಷಮೆ ಕೇಳ್ತನು, ನೀ ಇಲ್ಲಿ ಹೋಗಪ್ಪ ಅಂತ ಎಷ್ಟು ರಿಕ್ವೆಸ್ಟ್ ಮಾಡೋ ಕೇಳಿ ಅಂತ. ಏನ್ ನೀ ನನ್ನ ಮಗನ ಹೆಂಗ್ ಹೊಡೆದಲ್ಲ, ನಾನು ನಿನ್ನ ಮಗನ ಹೊಡೆದ ಹೋಗ ಅಂತ ಹೇಳಿ ಅವ್ನು ಹಠ ಹಿಡ್ದಂತ. ಅವನು ಹುಡುಗನ ಅಪ್ರಿ, ಅವನ ಹೆಸರು ಸೊಯಲ್ ಇನಾಮದಾರ್ ಅಂತ ಹೇಳ್ತಾನ್ರಿ ಅವ, ಸೊಯಲ್ ಇನಾಮದಾರ್ ಅಂತ ಹೇಳಿ.
ಹೊಡೆದವ್ರು ಯಾರ್ರಿ? ಹೆಸರು?
Zaheer Abbas ಹುಕ್ಕೇರಿ ಸರ್. ನಾ ಈಗ ಮೂರನೇ ಸಾರಿ ಹೋಗ್ತಾರೆ ಇಬ್ರು. ಹ್ಞೂ ರೀ. ಈಗ court compound sir, court compound ಈಗ ಒಂದೂವರೆಗೆ ಸರ್, ಒಂದ್ ಅರ್ಧ ತಾಸು ಮುಂಚೆ. ಏನ್ ಸರ್, ಕಲ್ಲೇನ್ ತಗೊಂಡ್ ಹೊಡೆದಾರ ಸರ್.
ಎದ್ರಲ್ಲಿ ಎದ್ರಲ್ಲಿ ಹೊಡೆದಾರ್ರಿ?
ಅಲ್ಲಿ ಕಲ್ಲು ಒಂದು ಬಿದ್ದಿತ್ರಿ, ಅಚಾನಕ್ ಕಲ್ಲಿನ ಹೊಡ್ಯಾಕ ಚಾಲೂ ಮಾಡ್ಯಾರ ಅದ್ರ ಕಲ್ಲು. ನಾನು ನಾನು ತಗೊಂಡ್ಬಂದೆ ಸರ್, ಎಲ್ಲ ಎಲ್ಲ ನನ್ನ ಗಾಡಿ ಮೇಲೆ ತಗೊಂಬನ್ರಿ. ಅಲ್ಲಿ ವಕೀಲರು ಎಲ್ಲಾರು ಹೇಳ್ರು ಸ್ವಲ್ಪ ದವಾಖಾನೆ ಹೋಗೋಣ, ನಾನು ಒಂದು ಗಾಡಿ ಮೇಲೆ ಹೇರ್ಕೊಂಡು ತಗೊಂಡ್ ಬಂದ್ಬಿಟ್ಟೇನ್ರಿ ಸರ್.
ನಿಮ್ಮ ಹೆಸರು?
ಸಂಜು ವಾಜಂತ್ರ ಅಂತ ಹೇಳಿ.
Vinod Kolkar, K M M Kannada news, Belagavi.